ಅಂಚೆ ಮಾಡಲಿಕ್ಕೆ ಅವಕಾಶ ಇದೆಯಾ ಅದು ನಮ್ಮ ಪ್ರಶ್ನೆ ಈ ರಾಷ್ಟ್ರದಲ್ಲಿ ಬೇಜಾನ್ ಕಾರ್ಯಕ್ರಮ ತಂದವ್ರೆ ಪಿ ತಂದವ್ರೆ ದಾದರ್ ತಂದೀವಿ ಕಾಂಗ್ರೆಸ್ ಅವ್ರು ತಂದಿದ್ದೀವಿ ಅಲ್ಲೇ ಆದರೆ ಇಲ್ಲಿನವರೆಗೂ ಯಾರು ಸಹ ಆ ಪಕ್ಷದ ಕಾರ್ಯಕರ್ತರು ಅಪಾಯಿಂಟ್ ಮಾಡಿಲ್ಲ ಮತ್ತೆ ಒಂದು ಗಂಟೆ ಭಾಷಣ ಮಾಡಿದ್ದಾರೆ ಸಲ್ಮಾನ್ ಅಶೋಕ್ ಅವರು ಕೆಪಿ ಎಸ್ಸಿ ಬಗ್ಗೆ ಅದು ಸೆಟರ್ಡ್ ಮಾಡಬೇಕು ಹೇಳಿದರೆ ಇವತ್ತು ಏನಾಗಿದೆ ನೀವು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೊಡೋದು ತಪ್ಪು ಹಿಂದೆ ಹರಿಯಾಣದಲ್ಲಿ ಚೌತಾಲ ಅಂತ ಒಬ್ಬ

ಇವತ್ತು ಓಕೆ ಇವತ್ತು ಲಕ್ಷ ಪೋಸ್ಟ್ ಖಾಲಿ ಇವೆ ಅದನ್ನು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೊಟ್ಟು ಅಧ್ಯಕ್ಷ ಕೆಪಿಎಸ್ ಸಿ ಯಾಕೆ ಮಾಡಿ ರಿಕ್ರೂಟ್ಮೆಂಟ್ ರೂಡ್ ಹಾಕಿ ಮಾಡಿ ಕೇಳಿದಿರಿ ವಾಟ್ ಇಸ್ ಕೆ ಸಿ ಎಸ್ ಅಂದ್ರೆ ಏನು ಸರ್ಕಾರ ಮಾಡಿದ ಕಾನೂನು ಅದನ್ನ ನೀವು ಗಾಳಿ ತೂರಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸ್ಟೇಟ್ ಎಕ್ಸ್ಚೇಂಜ್ ನೀವು ಸ್ಯಾಲ್ರಿ ಉತ್ತರ ಅಲ್ಲ ಉತ್ತರ ಕೊಡ್ಲಿ ಅಧ್ಯಕ್ಷ ಸಭಾಧ್ಯಕ್ಷರೇ ನಮ್ಮ ತಾಲೂಕು ಗಂಭೀರವಾದಂತ ವಿಷಯ ನಮ್ಮ ತಾಲೂಕಿನಲ್ಲಿ ಯಾರ್ಯಾರು ಮಾಡಿ ಸಭಾಧ್ಯಕ್ಷರೇ

ಸಂಬಳ ಮಾಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತೀರಿ ಊರಿಗೆ ದೊಡ್ಡ ಪ್ರಮಾಣದಲ್ಲಿ ಸಂಬಳ ಕೊಡ್ತಾ ಇದೀರಿ ಏನಾರಲ್ಲಿ ಉತ್ತರ ಬರ್ದಿವ್ರೆ ಮತ್ತೆ ಎಲ್ಲಾ ತರ ಉಳಿದು

ಕಾರ ಸನ್ಮಾನ್ಯ ಅಧ್ಯಕ್ಷರೇ ಬರಲಿ ಈಗ ಸನ್ಮಾನ್ಯ ಅಧ್ಯಕ್ಷರೇ ಈ ಕಾಂಗ್ರೆಸ್ ನಮ್ಮ ಡಿ ಕೆ ಕುಮಾರ್ ಅವರ ಅಧ್ಯಕ್ಷರಾದ್ಮೇಲೆ ಸರ್ಕಾರಕ್ಕೂ ಕಾಂಗ್ರೆಸ್ ಪಾರ್ಟಿಗೂ ವ್ಯತ್ಯಾಸನೇ ಇಲ್ಲ ಇಲ್ಲಂದಡ್ಡೆಲ್ಲ ಅಲ್ಲಿಗೆ ತಗೊಂಡೋಗ್ತಾರೆ ನೂರ ಎಂಬತ್ತೇಳು ಕೋಟಿ ತಗೊಂಡು ಕಾಂಗ್ರೆಸ್ ಅವರು ಹಂಚಿದ್ರು ಅಲ್ಲಿ ಬಳ್ಳಾರಿಯಲ್ಲಿ ಹಂಚಿದ್ರು ಇಲ್ಲಿ ಸರ್ಕಾರ ಒಂದ್ ರೀತಿ ನೋಡಿ ಅಂಗನವಾಡಿಯವರಿಗೆ ಹಣ ಕೊಡಕ್ಕೆ ದುಡ್ಡಿಲ್ಲ ಅದರದೇ ಪ್ರಶ್ನೆ ಇವ್ರಿಗೆ ಹೆಂಗೆ ದುಡ್ಡು ಕೊಡ್ತಾರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಯಾವ ಯಾವ ಲೆಕ್ಕದಲ್ಲಿ ನೀವು ನಮ್ಮ ಈ ಕರ್ನಾಟಕದ ಜನರ ಟ್ಯಾಕ್ಸ್ ಪೇಯರ್ಸ್ ಹಣ ಟ್ಯಾಕ್ಸ್ ಪೇಯರ್ಸ್ ಹಣ ಮೈಕ್ರೋಫೈನಾನ್ಸ್ ದುಡ್ಡು ಕಟ್ಟಿಲ್ಲ ಅಂದ್ರೆ ಬೀಗ ಆಗ್ತಾರಲ್ಲ ಇಲ್ಲಿ ಕಾಂಗ್ರೆಸ್ ಅಲ್ಲಿ ಯಥೇಚ್ಛವಾಗಿ ದುಡ್ಡು ತಗೊಂಡೋಗಿ ಕೊಡ್ತಿರಲ್ಲ ನಮ್ ದುಡ್ಡು ಅದು ಕಾಂಗ್ರೆಸ್ ಪಾರ್ಟಿ ದುಡ್ಡು ಅಲ್ಲ ಅವ್ರು ಕಾಂಗ್ರೆಸ್ ಅವ್ರು ಕಲೆಕ್ಟ್ ಮಾಡಿ ಧೈರ್ಯ ಇದ್ರೆ ಕೊಡ್ಲಿ ಅವರು ಭಿಕ್ಷೆ ಬೇಡ ಕೊಡ್ಲಿ ಕಾಂಗ್ರೆಸ್ ಅವ್ರು ತಗೊಂಡೋಗಿ ಭಿಕ್ಷೆ ಬೇಡ್ಲಿ ಹೋಗಿ ರೋಡ್ ರೋಡ್ ಅಲ್ಲಿ ಭಿಕ್ಷೆ ಬೇಡ್ಲಿ ತಗೊಂಡೋಗಿ ಕಾಂಗ್ರೆಸ್ ಪಾರ್ಟಿಗೆ ದುಡ್ಡಿಲ್ಲ ಕಾಂಗ್ರೆಸ್ ಕಾರ್ಯ ದುಡ್ಡು ಇಲ್ಲ ಅಂತ ಹೇಳ್ಬಿಟ್ಟು ಭಿಕ್ಷೆ ಬೇಡ ಕೊಡ್ಲಿ ನಮ್ಮ ತಗೊಂಡೋಗಿ ನಾವು ಟ್ಯಾಕ್ಸ್ ಪೇಯರ್ಸ್ ವಿರ್ ಟ್ಯಾಕ್ಸ್ ಪೇಯರ್ಸ್ ನಮ್ಮ ತಗೊಂಡೋಗಿ ಇವ್ರಿಗೆ ಯಾವ ಆಧಾರ್ ಮೇಲೆ ನೇಮಕಾತಿ ಮಾಡ್ತೀರಾ ಒಂದ್ ನೇಮಕಾತಿ ಮಾಡ್ಬೇಕಾದ್ರೆ ಸರ್ಕಾರದ ಆದೇಶಗಳು ಬೇಕಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಬೇಕು ಅವನಿ ವಿದ್ಯಾರ್ಥಿ ಎಷ್ಟಿದೆ ಅವನೇನು ಎಸ್ ಎಲ್ ಸಿ ಓದಿದಾನ ಡಾಕ್ಟರೇಟ್ ಮಾಡಿದಾನ ಪ್ರೊಫೆಸರ್ ಏನು ಅವನ್ಗೆ ಕ್ಯಾಬಿನೆಟ್ ಅವ್ನಿಗೆ ಕಾರು ಅವನ್ಗೆ ಬಂಗ್ಲೆ ಅವ್ನಿಗೆ ದೊಡ್ಡ ದೊಡ್ಡ ಆಫೀಸು ಆಫೀಸ್ ಡೆಕೋರೇಷನ್

ಗ್ರಾಮ ಪಂಚಾಯಿತಿ ಉತ್ತರ ಕೊಡಿ ಅವರೇ ನಿ ಉತ್ತರ ಕೊಡಿ ಚಾಂಪಿಯನ್ ಸರ್ ಸದಸ್ಯರಿಗೆ आज ಮಾತಾಡೋದಲ್ಲ ಆಯ್ತು ಉತ್ತರ ಕೊಡಿ ಆಯ್ತು ಈಗ ಇಲ್ಲಿ ಸರ್ ನಿಮಗೆ ಉಪಕಾರ ಮಾಡ್ಲಿ ಅಂತ ಕೊಟ್ಟಿದ್ದಾರೆ ಅದರಲ್ಲಿ ಉತ್ತರ ಈಗ ನೀವು ಆಯ್ತು ಮಾತಾಡಲಿ ಈಗ ಸರ್ಕಾರ ಉತ್ತರ ಕೊಡಿ ಅಧ್ಯಕ್ಷರೇ ಅಧ್ಯಕ್ಷರೇ ಒಂದೇ ನಿಮಿಷ ಈಗ ಒಂದೇ ಒಂದೇ ನಿಮಿಷ

ಸರ್ ಉತ್ತರ ಕೊಡ್ಲಿ ಮತ್ತೆ ಮಾಡಿ ಉತ್ತರ ಅಧ್ಯಕ್ಷ ಸರ್ಕಾರ ಉತ್ತರ ಕೊಡ್ಲಿಕ್ಕೆ ಮತ್ತೆ ಮಾತಾಡಲಿ ರಾಜಕೀಯ ಮಾಡ್ತಾ ಇದ್ದಾರೆ ಉತ್ತರ ರೀತಿ ಮಾಡ್ತೀರಿ ಅವರು ಪ್ರಶ್ನೆ ಕೇಳಿದ್ದಾರೆ ನೀವು ಚರ್ಚೆ ಮಾಡಿದ್ದೀರಿ ಸರ್ಕಾರ ಉತ್ತರ ಕೊಡ್ತಾರೆ ಉತ್ತರ ಉತ್ತರ ಕೊಟ್ಟ ನಂತರ ಮಾತಾಡಿ ಉತ್ತರ ಕೊಡ್ಲಿಕ್ಕೆ ಯಾವ ಅವಕಾಶ ಬಿಡುದಿಲ್ಲ ಉತ್ತರ ಕೊಡ್ಲಿ ಉತ್ತರ ಕೊಡೋ ತನಕ ಸ್ವಲ್ಪ ಶಾಂತ ರೀತಿಯ ಕೂತ್ಕೊಂಡು ಸಹಕರಿಸಿ ಉತ್ತರ ಕೊಟ್ಟ ನಂತರ ಮತ್ತೆ ಪಕ್ಷ ನಾಯಕ ಮಾತಾಡಿ ಅಧ್ಯಕ್ಷರ ಒಂದ್ ನಿಮಿಷ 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 ಈಗ ಅಧ್ಯಕ್ಷರೇನಾರು ಮಾಡ್ಕೊಳ್ಳಿ ಅವ್ರ ಉತ್ತರ ಏನ್ ಕೇಳ್ಬೇಕು ಬೇರೆ ಬೇರೆ ಸಬ್ಜೆಕ್ಟ್ ಏನ್ ಬೇಕೋ ಅವ್ರು ಕೇಳ್ತಾರಲ್ಲ ಯಾವ್ದಾರು ಡಿಸ್ಕಷನ್ ಬನ್ನಿ ಈಗ ಬಜೆಟ್ ಅಲ್ಲಿ ಡಿಸ್ಕಷನ್ ಇದೆಯಲ್ಲ ಯು ಡಿಸ್ಕಸ್ ಆನ್ ದಟ್ ನಾವು ರಿಪ್ಲೈ ಮಾಡ್ತೀವಿ ಇಟ್ ಇಸ್ ಅ ವಿಲ್ ಆಫ್ ಎ ಗೌರ್ಮೆಂಟ್ ಈ ಸರ್ಕಾರ ತಂದಂತ ಕಾರ್ಯಕರ್ತರಿಗೆ ಈಗ ಈ ಒಂದು ಸರ್ಕಾರ ತಂದಂತ ಕಾರ್ಯಕರ್ತರಿಗೆ ನಮ್ಮ ಕಾರ್ಯ ಸರ್ಕಾರ ಮಾಡಿಕೊಂಡು ನಾವು ಉತ್ತರವನ್ನು ಕೊಡ್ತೇವೆ ಚರ್ಚೆ ತಗೊಂಡು ನಾನು ನಾನು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರ ಸರ್ಕಾರ ಅವರು ಬಹಳಷ್ಟು ಯೋಜನೆಗಳನ್ನ ತಂದಿದ್ದಾರೆ ಅದಕ್ಕೇನೆ ನಾವು ಬಿಜೆಪಿಯವ್ರನ್ನ ನಾಮಕರಣ ಮಾಡಿದಾರ ಅದಕ್ಕೆ ನಾಮಕಾರಿ ದಯಮಾಡಿ